Pratidina Devara Vakya.
ಕೀರ್ತನೆಗಳು 145ನೇ ಅಧ್ಯಾಯ 18ನೆಯ ವಾಕ್ಯ. ಯೆಹೋವನಿಗೆ ಮೊರೆಯಿಡುವವರು ಯಥಾರ್ಥವಾಗಿ ಮೊರೆಯಿಡುವುದಾದರೆ ಆತನು ಹತ್ತಿರವಾಗಿಯೇ ಇದ್ದಾನೆ. ಈ ವಾಕ್ಯದಲ್ಲಿ ಕೀರ್ತನೆಗಾರನು ದೇವರನ್ನು ಪ್ರಾರ್ಥಿಸುವುದರ ವಿಷಯವಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಅವನು ಸ್ಪಷ್ಟವಾಗಿ ಹೇಳುತ್ತಾ ಇದ್ದಾನೆ, ಯೆಹೋವನಿಗೆ ಮೊರೆಯಿಡುವವರು ಯಥಾರ್ಥವಾಗಿ ಮೊರೆಯಿಡುವುದಾದರೆ ಆತನು ಹತ್ತಿರವಾಗಿಯೇ ಇದ್ದಾನೆ ಎಂಬುದಾಗಿ. ಅಂದರೆ ಪ್ರಾರ್ಥನೆ ಮಾಡುವಂಥವರ ಪ್ರಾರ್ಥನೆಯನ್ನ ಕೇಳಿ ದೇವರು ಅದ್ಭುತ ಕಾರ್ಯಗಳನ್ನ ಮಾಡಬೇಕು ಅಂದರೆ ದೇವರು ಪ್ರಾರ್ಥಿಸುವಂಥವರಿಂದ ಕೆಲವೊಂದು ಕಾರ್ಯಗಳನ್ನ ಎದುರು ನೋಡುತ್ತಾರೆ. ಅದರಲ್ಲಿ ಮುಖ್ಯವಾದದ್ದು ಯಥಾರ್ಥತೆ. ಅಂದರೆ ಯಾವುದೇ ಕಪಟತನಗಳಿಲ್ಲದೆ, ಯಾವುದೇ ವಂಚಿಸುವಂತ ಯೋಚನೆಗಳಿಲ್ಲದೆ ಯಥಾರ್ಥವಾಗಿ ಒಂದು ವಿಷಯಕ್ಕಾಗಿ ದೇವರ ಮುಂದೆ ಪ್ರಾರ್ಥಿಸುವುದಾದರೆ, ಯಥಾರ್ಥ ಹೃದಯವನ್ನ ಕಾದುಕೊಂಡು ದೇವರ ಮುಂದೆ ನಿಲ್ಲುವುದಾದರೆ ದೇವರು ಖಂಡಿತವಾಗಿ ಅಂತಹ ಜೀವಿತಗಳನ್ನ ಕಟಾಕ್ಷಿಸಿ ಅಂತಹ ಜೀವಿತಕ್ಕೋಸ್ಕರ ಅವರ ಪ್ರಾರ್ಥನೆಗಳಿಗೆ ಉತ್ತರಗಳನ್ನು ಕೊಟ್ಟು ವಿಶೇಷವಾಗಿ ಮಾನಿಸುವಂಥದ್ದು ಬಹಳ ನಿಶ್ಚಯವಾಗಿದೆ. ಕಪಟತನವನ್ನ ಇಟ್ಟುಕೊಂಡು, ವಂಚನೆಯ ಮನೋಭಾವಗಳನ್ನು ಇಟ್ಟುಕೊಂಡು ಪ್ರಾರ್ಥಿಸುವಾಗ ದೇವರಿಗೆ ಅದು ಅಸಹ್ಯವಾಗಿರುವುದರಿಂದ ಅಂತಹ ಪ್ರಾರ್ಥನೆಗಳಿಗೂ ಕೂಡ ಆತನು ಕಿವಿಗೊಡುವುದೇ ಇಲ್ಲ. ಯೋಬನ ಜೀವಿತದಲ್ಲಿ ಇದನ್ನು ಸ್ಪಷ್ಟವಾಗಿ ಗಮನಿಸಬಹುದು. ಯೋಬನ ಶೋಧನೆಯ ಕಾಲದಲ್ಲಿ ದೇವರೇ ಅವನ ವಿಷಯವಾಗಿ ಸಾಕ್ಷಿ ಕೊಡುತ್ತಾರೆ, ಈ ಶೋಧನೆಯ ಕಾಲದಲ್ಲಿ ಯೋಬನು ಯಥಾರ್ಥವಾಗಿ ನಡೆದುಕೊಂಡನು ಎಂಬುದಾಗಿ. ಆದರೆ ಅದೇ ಸಮಯದಲ್ಲಿ ಅವನ ಸ್ನೇಹಿತರ ವಿಷಯವಾಗಿ ದೇವರು ಹೇಳುವಾಗ, ನೀವು ಯೋಬನಂತೆ ಯಥಾರ್ಥವಾಗಿ ನಡೆದುಕೊಂಡಿಲ್ಲ ಎಂಬುದಾಗಿ ಹೇಳಿ, ನೀವು ಯೋಬನ ಬಳಿಗೆ ಹೋಗಿ ಅವನು ನಿಮಗೋಸ್ಕರ ಪ್ರಾರ್ಥನೆ ಮಾಡುವುದಾದರೆ ನಿಮ್ಮ ಮೇಲೆ ಬರುವಂತಹ ದಂಡನೆಯಿಂದ ನೀವು ತಪ್ಪಿಸಿಕೊಳ್ಳುತ್ತೀರಾ ಎಂಬುದಾಗಿ ಹೇಳುವಾಗ, ಯೋಬನ ಸ್ನೇಹಿತರಾದರೂ ಯೋಬನ ಬಳಿಗೆ ಹೋಗಿ ನಂತರ ಯೋಬನು ಪ್ರಾರ್ಥನೆ ಮಾಡಿದಾಗ ದೇವರ ಪ್ರಾರ್ಥನೆಯನ್ನ ಕೇಳಿ ಸ್ನೇಹಿತರ ಮೇಲೆ ಬರಬೇಕಾಗಿದ್ದಂಥ ದೇವರ ಕೋಪವನ್ನು ತಪ್ಪಿಸಿದ್ದು ಮಾತ್ರವಲ್ಲ, ತನ್ನ ಜೀವಿತದ ದುರವಸ್ಥೆ ಕೂಡ ಬದಲಾಗುವಂತೆ ದೇವರು ಅದ್ಭುತ ಕಾರ್ಯಗಳನ್ನ ಮಾಡಿದ್ದನ್ನು ಅನುಭವಿಸಿದನು. ಅಂದರೆ ಯಥಾರ್ಥತೆಯಿಂದ ಜೀವಿಸಿದಂಥ ಯೋಬನ ಪ್ರಾರ್ಥನೆಗೆ ದೇವರು ಅಷ್ಟು ಪ್ರಾಮುಖ್ಯತೆಯನ್ನ ಕೊಟ್ಟರು. ಅವನ ಜೀವಿತವನ್ನು ಕೂಡ ಬಿಡಿಸಿದರು. ಅವನ ಪ್ರಾರ್ಥನೆಯ ಮೂಲಕವಾಗಿ ಅನೇಕರ ಜೀವಿತವನ್ನು ಕೂಡ ಬಿಡುಗಡೆ ಮಾಡಿ ಒಂದು ಸಂತೋಷದಿಂದ ಜೀವಿಸುವಂತೆ ಆಶೀರ್ವಾದಗಳನ್ನು ಅನುಗ್ರಹಿಸಿದರು. ಆದ್ದರಿಂದ ಈ ದಿವಸಗಳಲ್ಲಿ ಯಥಾರ್ಥತೆಯ ಪ್ರಾರ್ಥನೆ ಎಂಬುದು ಬಹಳ ಬಹಳ ಮುಖ್ಯವಾದದ್ದು. ದೇವರು ಯಥಾರ್ಥರ ಮೂಲಕವಾಗಿ ತನ್ನ ಶಕ್ತಿಯನ್ನ ತೋರ್ಪಡಿಸುವಂಥದ್ದು ಎಂಬುದನ್ನು ತಿಳಿದು ಹೃದಯದಲ್ಲಿ ಯಾವುದೇ ಕಶ್ಮಲಗಳು, ಕಪಟತನಗಳು, ವಂಚನೆಗಳು ಇಲ್ಲದ ಹಾಗೆ ಮಾತುಗಳನ್ನು ತಿರುಚುವವರಾಗಿ ಜೀವಿಸದೆ ಪ್ರತಿನಿತ್ಯವೂ ಕೂಡ ದೇವರು ನಮ್ಮನ್ನ ದೃಷ್ಟಿಸುತ್ತಾ ಇದ್ದಾರೆ, ಆತನಿಗೆ ಒಪ್ಪಿಗೆಯಾಗುವಂತ ಯಥಾರ್ಥವಾದಂಥ ಜೀವಿತವು ನಮ್ಮದಾಗಿರಬೇಕು. ಆಗ ದೇವರು ನಮಗೆ ಹತ್ತಿರವಾಗಿದ್ದು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಗಳನ್ನು ಕೊಟ್ಟು ವಿಶೇಷವಾಗಿ ಆಶೀರ್ವದಿಸುತ್ತಾರೆಂಬುದನ್ನು ತಿಳಿದು ಆತನ ಕರಗಳಲ್ಲಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಿನ್ನ ವಾಕ್ಯದಲ್ಲಿ ಸ್ಪಷ್ಟವಾಗಿ ತಿಳಿಸಿರುವ ಹಾಗೆ ಯೆಹೋವನಿಗೆ ಮೊರೆಯಿಡುವವರು ಯಥಾರ್ಥವಾಗಿ ಮೊರೆಯಿಡುವುದಾದರೆ ಆತನು ಹತ್ತಿರವಾಗಿಯೇ ಇದ್ದಾನೆ. ಅಪ್ಪ, ನಮ್ಮ ಜೀವಿತಗಳಲ್ಲಿ ಯೋಬನಲ್ಲಿ ಇದ್ದಂಥ ಒಂದು ಯಥಾರ್ಥತೆ ಇರುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಎಲ್ಲ ಕಲ್ಮಶಗಳು, ಎಲ್ಲ ಕಪಟತನಗಳು, ಕಹಿತನಗಳು, ವಂಚಿಸುವಂಥ ಸಕಲ ಕ್ರಿಯೆಗಳು ನಮ್ಮನ್ನ ಬಿಟ್ಟು ಹೋಗಲಿ. ಯೇಸುವೇ ಸ್ತೋತ್ರಪ್ಪ, ನಿನಗೆ ಮೆಚ್ಚುವಂತ ಯಥಾರ್ಥವಂತಿಕೆಯಿಂದ ಜೀವಿಸಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಆ ರೀತಿಯಾಗಿ ಪ್ರಾರ್ಥಿಸುವಾಗ ನೀನು ಹತ್ತಿರವಾಗಿದ್ದು ನಮ್ಮ ಪ್ರಾರ್ಥನೆಗಳಿಗೆ ಉತ್ತರಗಳನ್ನು ಕೊಟ್ಟು ನಮ್ಮನ್ನು ಆಶೀರ್ವದಿಸುವುದು ಮಾತ್ರವಲ್ಲ, ಅನೇಕರಿಗೆ ಅಪ್ಪ ನಮ್ಮನ್ನು ಆಶೀರ್ವಾದವಾಗಿ ಬದಲಾಯಿಸುತ್ತೆ. ಅದನ್ನು ನಂಬಿ ಸಮರ್ಪಿಸ್ತಾ ಅದು ನಮ್ಮ ಬಲಹೀನತೆಯಲ್ಲಿ ನಮಗೆ ಸಹಾಯಕನಾಗಿ ನಿಂತು ನೀನು ಜಯವನ್ನು ಅನುಗ್ರಹಿಸಿ ನಡೆಸಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ಯೇಸುವೆ ಸ್ತೋತ್ರರಾಜ, ಒಬ್ಬೊಬ್ಬರ ಜೀವಿತಗಳಲ್ಲಿಯೂ ಸಕಲ ಸಮೃದ್ಧಿ, ಆಶೀರ್ವಾದ, ಪೂರ್ಣತೆಗಳು ಉಂಟಾಗುವಂತೆ ನಿನ್ನ ಕೃಪೆಯಿಂದ ಅಪ್ಪ ಆಶೀರ್ವದಿಸಿ ಉನ್ನತಕ್ಕೆ ತೆಗೆದುಕೊಂಡು ಬರಬೇಕೆಂದು ಪ್ರಾರ್ಥಿಸುತ್ತಾ ಇದ್ದೇನೆ. ತಡೆಗಳು ನೀಗಲಿ, ಆಶೀರ್ವಾದ ಉಂಟಾಗಲಿ. ನಿನ್ನ ರೀತಿಯಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೇನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮಣಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.